ಮೊದಲನೇದಾಗಿ ಇವತ್ತು ನಮ್ಮ ಗೃಹ ಕಚೇರಿಯಲ್ಲಿ ಕರೆದಂಥ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ನನ್ನ ಸಹೋದರರಿಗೆ ಸ್ವಾಗತವನ್ನು ಮಾಡ್ತಾ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆ ಸಿ ಪಿ ಎಡ್ ಮೈದಾನದಲ್ಲಿ ಹತ್ತುವರೆ ಗಂಟೆಗೆ ಸುಮಾರು ಮೂರು ಸಾವಿರ ಬಸುರಿ ಹೆಣ್ಮಕ್ಕಳಿಗೆ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮೂರು ಸಾವಿರ ಬಸುರಿ ಹೆಣ್ಮಕ್ಕಳಿಗೆ ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಇದು ಸರ್ಕಾರಿ ಕಾರ್ಯಕ್ರಮ. ಇದರ ಜೊತೆಗೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಅನೇಕ ಹಿರಿಯ ನಾಗರಿಕರ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದಂಥ ಅನೇಕ ಆಟಗಳಿರಬಹುದು, ಅನೇಕ ಕಾಂಪಿಟಿಷನ್ನಲ್ಲಿ ಗೆದ್ದಂತ ಎಲ್ಲ ಹಿರಿಯ ನಾಗರಿಕರಿಗೆ ಸತ್ಕರಿಸುವಂತ ಒಂದು ಕಾರ್ಯಕ್ರಮ. ಜೊತೆಯಲ್ಲಿ ವಿಶ್ವ ಅಂಗವಿಕಲರ ದಿನಾಚರಣೆಯ ಅಂಗವಾಗಿ ಸುಮಾರು ನೂರು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನ ಕೊಡೋದಾಗ್ಲಿ ಅಥವಾ ಅಂಧ ಮಕ್ಕಳಿಗೆ ಬ್ರೆಲ್ ಲ್ಯಾಪ್ಟಾಪ್ ಕೊಡೋದಾಗ್ಲಿ, ಅನೇಕ ಇಂಥ ಒಂದು ಉತ್ತಮವಾದಂತ ಒಳ್ಳೆಯ ಕಾರ್ಯಕ್ರಮವನ್ನ ನಾಳೆ ಸಿ ಪಿ ಎಡ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ರಾಜ್ಯದಲ್ಲಿನೇ ಪ್ರಥಮ ಬಾರಿ ಮೂರು ಸಾವಿರ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನ ನೂತನವಾಗಿ, ಯಾಕಂತಂದ್ರೆ ನಮಗೆ ಹುಟ್ಟುವಂತ ಮಕ್ಕಳು, ನಮ್ಮ ಇಲಾಖೆಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಮೂರು ತಿಂಗಳು ಗರ್ಭಿಣಿಯಿಂದ ಹಿಡ್ಕೊಂಡು ನೂರು ವರ್ಷದ ಮನುಷ್ಯನ ಬದುಕನ್ನ ಕಟ್ಲಿಕ್ಕೆ ನಮ್ಮ ಇಲಾಖೆ ಕೆಲಸವನ್ನ ಮಾಡುತ್ತೆ, ಸೇವೆಯನ್ನ ಮಾಡುತ್ತೆ. ಸೊ ಅದ್ರಲ್ಲೂ ಕೂಡ ಸದೃಢವಾದಂತ ಮಕ್ಕಳು ನಮ್ಮ ಸಮಾಜದಲ್ಲಿ ಹುಟ್ಲಿ ಅನ್ನುವಂತ ಪೌಷ್ಟಿಕಾಂಶವನ್ನ ಕೊಟ್ಕೊಂಡು ಏನು ನಾವು ನಮ್ಮ ಇಲಾಖೆಯಿಂದ ಸಾಮಾಜಿಕ ರಾಜ್ಯದ ಮಹಿಳೆಯರ ಸೇವೆಯನ್ನ ಮಾಡ್ತೀವಿ. ಸೊ ಈ ಸೀಮಂತ ಕಾರ್ಯಕ್ರಮ ವಿಶೇಷವಾಗಿ ಹುಟ್ಟುವಂತ ಮಗ ಆರೋಗ್ಯಪೂರ್ಣವಾಗಿರ್ಲಿ ಮತ್ತು ತಾಯಿ ಆರೋಗ್ಯವಾಗಿರ್ಲಿ, ಜೊತೆಯಲ್ಲಿ ತಾಯಿಯ ಮಾನಸಿಕತೆ ಆ ವಿಕಸನಗೊಳ್ಳಿ, ಒಂದು ದಿನ ನಮ್ಮ ಇಲಾಖೆಯ ಜೊತೆ ಅವರು ಸಂತೋಷದಿಂದ ಇರ್ಲಿ ಅಂತ ಹೇಳಿ ಬಹಳಷ್ಟು ವಿಶೇಷವಾದಂತ ಕಾರ್ಯಕ್ರಮವನ್ನ ಮೊದಲನೇ ಬಾರಿಗೆ ನಾವು ರಾಜ್ಯದಲ್ಲಿ ನಾಳೆ ಬೆಳಗಾವಿನಲ್ಲಿ ಮಾಡ್ತಾ ಇದ್ದೀವಿ. ಅನೇಕ ಸ್ತ್ರೀ ಶಕ್ತಿ ಗುಂಪುಗಳ ಮಳಿಗೆಗಳು ಐದು ಜಿಲ್ಲೆಯಿಂದ, ಇದು ವಿಭಾಗೀಯ ಮಟ್ಟದ ಸ್ತ್ರೀ ಶಕ್ತಿ ಸಂಘಗಳಿಗೆ ಒಂದು ಅವಕಾಶವನ್ನ ನಾನು ಕೊಟ್ಟಿದ್ದೀನಿ. ಐದು ಜಿಲ್ಲೆಯಿಂದ ಬೆಳಗಾವಿಗೆ ಬಂದು ಆ ಒಂದು ಅವರು ಮಾಡಿದಂತ ವಸ್ತು ಪ್ರದರ್ಶನವನ್ನ ಕೂಡ, ಮಳಿಗೆಗಳ ಉದ್ಘಾಟನೆ ಕೂಡ ಇದೆ. ಮತ್ತು ರಾಜ್ಯದಲ್ಲಿ ಏನು ನಾವು ಪ್ರತಿ ಬಾರಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಇಲಾಖೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಶಸ್ತಿಯನ್ನ ಕೊಡ್ತೀವಿ. ಆ ಒಂದು ಪ್ರಶಸ್ತಿಗೆ ಭಾಜನ ಆದಂತವ್ರಿಗೂ ಕೂಡ ನಾಳೆ ನಾವು ಸತ್ಕಾರವನ್ನ ಮಾಡ್ತಾ ಇದ್ದೀವಿ. ಅನೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನ ಮಾಡಿದಂತ ಮಹಿಳೆಯರನ್ನ ಮತ್ತು ಹಿರಿಯರನ್ನ ಮತ್ತು ಮಕ್ಕಳನ್ನ ಕರೆದು ವಿಶೇಷವಾಗಿ ಅವ್ರಿಗೆ ಸತ್ಕಾರ ಮಾಡುವಂತ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರಿಗೆ ಆಹ್ವಾನವನ್ನ ಕೊಟ್ಟಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರ ಸಚಿವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ಒಂದು ವಿಶೇಷವಾದಂತ ಒಂದು ಕಲ್ಪನೆಯನ್ನ ಇಟ್ಕೊಂಡು ಪ್ರತಿ ಬಾರಿ ಒಂದು ಹೊಸತನವನ್ನ ವಿಚಾರ ಮಾಡುವಂತ ನನಗೆ ಯಾವತ್ತಿದ್ರೂ ಕೂಡ ತಮ್ಮ ಸಹಕಾರ ಇರ್ಲಿ, ತಮ್ಮ ಪ್ರಚಾರ ಇರ್ಲಿ. ಈ ಒಂದು ವಿಷಯಕ್ಕೋಸ್ಕರ ಆ ತಮ್ಮನ್ನೆಲ್ಲರನ್ನು ಇವತ್ತು ನಾನು ಪತ್ರಿಕಾ ಮಾಧ್ಯಮಕ್ಕೆ ಕರೆದಿದ್ದೀನಿ. ಖಂಡಿತವಾಗ್ಲು, ಯಾಕಂದ್ರೆ ಸೀಮಂತ ಕಾರ್ಯಕ್ರಮ ಅಂತಂದ್ರೆ ಮಹಿಳೆಯರಿಗೆ ನಾವು ಎಲ್ಲ ರೀತಿಯಾದಂತ ಕಾರ್ಯಕ್ರಮವನ್ನ ಮಾಡ್ಬೇಕಾಗತ್ತೆ. ಸೀರೆ ಆಗಿರಬಹುದು, ಏನು ಸೀಮಂತ ಕಾರ್ಯಕ್ರಮದಲ್ಲಿ ಒಂದು ತವರ್ ಮನೆಗೆ ಮಗಳನ್ನ ಕರೆದು ಯಾವ ರೀತಿ ಸೀಮಂತ ಕಾರ್ಯಕ್ರಮ ಮಾಡ್ತಾರೋ ಅಷ್ಟೇ ಅದ್ದೂರಿಯಾಗಿ ಅವ್ರಿಗೆ ಹೋಳಿಗೆ ಊಟನೂ ಹಾಕಿಸ್ತೀವಿ, ಅವ್ರಿಗೆ ಅಷ್ಟೇ ಅದ್ದೂರಿಯಾಗಿ ಅವ್ರಿಗೆ ಉಡಿ ತುಂಬುವಂತ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಜೊತೆಯಲ್ಲಿ ನಮ್ಮ ಆ ಇಲಾಖೆಯಿಂದ ತಾವು ಹೇಳ್ದ ಹಾಗೇನೋ ಒಂದು ಕಿಟ್ ಬಗ್ಗೆ ತಾವು ಹೇಳಿದ್ರಿ, ನಮ್ಮ ಇಲಾಖೆಯಿಂದ ಪ್ರತಿ ಗರ್ಭಿಣಿಗೆ ಇಂತಿಷ್ಟು ತಿಂಗಳಿಗೆ ಅನ್ನೋ ಅಂತ ಆಹಾರ ಇರುತ್ತೆ. ಸೊ ಅದನ್ನು ಕೂಡ ಅವ್ರ ಮನೆ ಮನೆಗೆ ಟೇಕ್ ಹೋಮ್ ರೇಷನ್ ಅಂತ ಹೇಳ್ತೀವಿ ನಾವು, ಟಿ ಎಚ್ ಆರ್ ಅಂತ ಹೇಳ್ತೀವಿ. ಮೊದ್ಲು ಹೇಗಿತ್ತು ಅಂತಂದ್ರೆ ಆ ಎಲ್ಲ ಅಂಗನವಾಡಿಗೆನೆ ಬಂದು ಗರ್ಭಿಣಿಯರು ಊಟ ಮಾಡುವಂತ ಕಾರ್ಯಕ್ರಮ ಇತ್ತು. ಕೆಲವರು ಬರ್ತಾ ಇದ್ರು ಅಂಗನವಾಡಿಗೆ, ಕೆಲವರು ಎಲ್ಲಿ ಬಿಡಪ್ಪ ಮಧ್ಯಾಹ್ನ ಊಟಕ್ಕೆ ನಾವು ಅಲ್ಲಿವರೆಗೆ ಹೋಗೋಣ ಅಂತ ಕೆಲವರು ಬರ್ತಾ ಇರ್ಲಿಲ್ಲ. ಸೊ ನಾನ್ ಮಂತ್ರಿ ಆದ್ಮೇಲೆ ಅದು ಬೇಡವೇ ಬೇಡ, ಅವ್ರಿಗೆ ಪೌಷ್ಟಿಕ ಅಂಶ ಅವ್ರಿಗೆ ಇರ್ಲಿ ಅಂತ ಹೇಳಿ ಅವ್ರ ಮನೆಗೆನೆ ರೇಷನ್ ಕೊಡುವಂತ ವ್ಯವಸ್ಥೆಯನ್ನ ಮಾಡಿ.
ಮಹಿಳಾ ಮತ್ತು ಗರ್ಭಿಣಿಯರಿದಾರಲ್ಲ, ವಿಭಾಗೀಯ ಮಟ್ಟದಲ್ಲಿ ಆಯ್ಕೆಯಾಗಿದೆ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿದೆ?
ಜಿಲ್ಲಾ ಮಟ್ಟನೂ ಇಲ್ಲ, ವಿಭಾಗಿ ಮಟ್ಟದಿಲ್ಲ, ಪ್ಯೂರ್ಲಿ ನನ್ನ ಕ್ಷೇತ್ರದವರಿದ್ದಾರೆ. ಸೊ ಸಾಂಕೇತಿಕವಾಗಿ ಅಂದ್ರೆ ಇದು ಪ್ರಥಮ ಒಂದು ಏನ್ ಹೇಳ್ತಾರೆ ಪ್ರಯತ್ನ ಅಂತ ಹೇಳ್ಬೇಕು. ಅದಕ್ಕೆ ನನ್ನ ಕ್ಷೇತ್ರದಿಂದನೇ ಒಬ್ಬ ನಾನು ಮಹಿಳೆ ಇದ್ದು, ನಾನು ಕೂಡ ಮಹಿಳಾ ಮಕ್ಕಳ ಇಲಾಖೆ ಸಚಿವೆ ಆಗಿ ಮೊದಲು ನನ್ನ ಕ್ಷೇತ್ರದಿಂದ ಶುರು ಮಾಡೋಣ ಅಂತ ಇವತ್ತು ನನ್ನ ಕ್ಷೇತ್ರದಲ್ಲಿದೆ. ಇಪ್ಪತ್ತಾರನೇ ತಾರೀಕು ಬಳ್ಳಾರಿನಲ್ಲಿ ಮಾಡ್ತೇವೆ.
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಪ್ರದೇಶದಿಂದ ಮೂರು ಸಾವಿರ ಜನ ಬರ್ತಾರೆ.
ಹೌದು, ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದಿಂದ ಮೂರು ಸಾವಿರ ಆ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯ.
ಗರ್ಭಿಣಿ ಮಹಿಳೆಯರಿಗೆ ಅವರು ಇನ್ನೂ ಹೆಚ್ಚು ಕಡಿಮೆ ಸಿಕ್ಕಾಪಟ್ಟೆ ಬಿಡ್ತಾ ಇದ್ದಾರೆ. ಅವ್ರು ಏನು ಕ್ರಮಕ್ಕೆ ಯಾವ
ಜರ್ಮನಿ ಟೆಂಟ್ ಅನ್ನ ಅದಕ್ಕೋಸ್ಕರ ಹಾಕ್ಸಿದ್ದೀನಿ. ಬಹಳ ಬಿಸಿಲಿರುತ್ತೆ ಅಂತ, ನೀರಿನ ವ್ಯವಸ್ಥೆ ಇದೆ. ಅವ್ರಿಗೆ ಬರ್ಬೇಕಾದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳಿದೀವಿ, ಗ್ಲುಕೋಸ್ ಪ್ಯಾಕೆಟ್ ನ ಕೊಡ್ಬೇಕು, ಬಿಸ್ಕೆಟ್ ಅನ್ನ ಕೊಡ್ಬೇಕು, ಒಂದ್ ಲೀಟರ್ ಬಿಸ್ಲರಿ ನೀರನ್ನ ಕೊಡ್ಬೇಕು. ಎಲ್ಲಾ ಕಾರ್ಯಕ್ರಮ ಮುಗಿದ್ಮೇಲೆ ಅವ್ರಿಗೆ ಹೋಳಿಗೆ ಊಟ ಕೂಡ ಹಾಕ್ಸಿ ಪ್ರೀತಿಯಿಂದ ಕರ್ಕೊಂಡ್ ಬರ್ತೀವಿ, ಪ್ರೀತಿಯಿಂದ ಬೀಳ್ಕೊಡ್ತೀವಿ. ಅವ್ರನ್ನ ಮನೆಯಿಂದ ಕರ್ಕೊಂಡ್ ಬಂದು ಮನೆಗೆ ಕಳ್ಸೋವರೆಗೂ ಕೂಡ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಅವ್ರ ಜೊತೆಯಲ್ಲಿ.
ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ರಾಜ್ಯ ಮಟ್ಟದ ಯಾರಾದ್ರೂ ಭಾಗಿಯಾಗ್ತಾರ?
ನಾಯಕರು ಯಾರ್ಯಾರು ಅವರು.
ಅಂದ್ರೆ ಇದು ಇಲ್ಲಿವರೆಗೆ ಯಾರು ಮಾಡಿದ್ದಿಲ್ಲ ಅಂತ ಒಂದು ಕಾರ್ಯವನ್ನು ತಾವು ಮಾಡ್ತಾ ಇದ್ರಿ. ಅದನ್ನ ಪ್ರಾಯೋಗಿಕವಾಗಿ ತಮ್ಮ ಕ್ಷೇತ್ರದನ್ನ ಆಯ್ಕೆ ಮಾಡ್ಕೊಂಡು.
ಪ್ರಾಯೋಗಿಕವಾಗಿ ಇದು ಮೊದಲನೇ ಪ್ರಯತ್ನ ನಮ್ದು. ನಾವೆಲ್ಲ ರಾಜ್ಯ ಮಟ್ಟದ ನಾಯಕರು, ನೀವೆಲ್ಲ ನಮ್ಮನ್ನ ರಾಜ್ಯ ಮಟ್ಟದ ನಾಯಕರನ್ನೇ ಮಾಡಿದೀರಾ. ನಮ್ಮನ್ನ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಸೀಮಿತ ಇಟ್ಟಿಲ್ಲ. ಮಾಧ್ಯಮದ ಎಲ್ಲರ ಸಹಕಾರದಿಂದ ಸತೀಶ್ ಜಾರಕಿಹೊಳಿ ಅವರು ನಾವು ಅಂತಂದ್ರೆ ರಾಜ್ಯ ಮಟ್ಟದ ನಾಯಕರೇ ಅಂತ.
ಇಲ್ಲ, ಬೆಳಗಾವಿ ಜಿಲ್ಲೆಗೂ ವಿಸ್ತಾರ, ಇಡೀ ಬೆಳಗಾವಿ ಜಿಲ್ಲೆಗೆ ವಿಸ್ತರಿಸಬಹುದಿತ್ತು ಅಂತ.
ಖಂಡಿತವಾಗ್ಲೂ ಇದು ಪ್ರಾಯೋಗಿಕವಾಗಿ ಮೊದಲನೇ ಪ್ರಯತ್ನ. ಇದು ಎಷ್ಟ್ರ ಮಟ್ಟಿಗೆ ಇದಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಮುಂದಿನ ವರ್ಷದಿಂದ ಬೃಹತ್ತಾಗಿ ಮಾಡಬಹುದು. ಬರೀ ನನ್ನ ಕ್ಷೇತ್ರದಲ್ಲಿ ಮೂರು ಸಾವಿರ ಅಂದ್ರೆ ಮತ್ತೆ ಬಹಳ ಸೂಕ್ಷ್ಮ ಕಾರ್ಯಕ್ರಮ, ಬಹಳ ಡೆಲಿಕೇಟ್ ಆಗಿ ನಾವು ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಇದು ಆ ಸಬತ್ತಾಗಿ ಮೀನ್ಸ್ ಎಲ್ಲರೂ ಹಾಗೆ ಇದ್ದಾರೆ, ಬರ್ತಾರೆ, ಕೂತ್ಕೊಳ್ತಾರೆ ನಾಲ್ಕ್ ತಾಸು ಅನ್ನೋ ಹಾಗಿಲ್ಲ, ಬಸುರಿ ಹೆಣ್ಮಕ್ಳು. ಸೊ ಸಾ ಪ್ರಾಯೋಗಿಕವಾಗಿ ಇದನ್ನ ಎಷ್ಟು ಇದು ಸಕ್ಸಸ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಮುಂಬರುವಂತ ದಿನದಲ್ಲಿ ವಿಭಾಗೀಯ ಮಟ್ಟಕ್ಕೆ, ಯಾಕಂದ್ರೆ travel is also counts. So ಬರೀ ತಾಲೂಕ್ ಮಟ್ಟದಲ್ಲಿ ಅಷ್ಟೇ ಮಾಡ್ಬೇಕಾ, ಇಡೀ ರಾಜ್ಯದಲ್ಲಿನ ಅಥವಾ ಜಿಲ್ಲಾ ಮಟ್ಟದ ಮಾಡ್ಬೇಕು? ಇದು ಒಂದು ಪ್ರಯತ್ನ, ಮೊದಲನೇ ಪ್ರಯತ್ನ. ಇದಕ್ಕೆ ಭಗವಂತನ ಆಶೀರ್ವಾದದಿಂದ ಸಕ್ಸಸ್ ಸಿಗ್ಲಿ, ಯಶಸ್ಸು ಸಿಗ್ಲಿ. ಮುಂಬರುವಂತ ದಿನದಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ.
ಈಗ ಇಲಾಖೆಯಲ್ಲಿ ಈಗ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ತರ್ತಾ ಇದ್ದಾರೆ.
ಮೇಡಮ್, ಕಾಂಗ್ರೆಸ್ ಪಕ್ಷದಲ್ಲಿ ಮೇಡಮ್
ಈ ರೀತಿಯ ಯೋಜನೆಗಳಲ್ಲಿ ಆ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಪಾತ್ರ ದೊಡ್ಡದಾಗಿರುತ್ತೆ. ಒಂದು ನಿವೃತ್ತ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಗ್ರಾಚ್ಯುಟಿ ನೀಡುವ ಸಂಬಂಧ ಮಾಡಿದ್ದಾರೆ.
ಈಗಾಗ್ಲೇ ನಾವು ಮಾರ್ಚ್ ಎಂಟನೇ ತಾರೀಕು ಸಾಂಕೇತಿಕವಾಗಿ ನಾಲ್ಕು ಜನರಿಗೆ ಗ್ರಾಚ್ಯುಟಿಯನ್ನ ಕೊಟ್ಟಿದ್ದೇವೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಬೇಡಿಕೆ ಏನು ಅಂತಂದ್ರೆ, ಎರಡ್ ಸಾವಿರದ ಹನ್ನೊಂದಕ್ಕೆ ಅವ್ರೇನು ಪ್ರಥಮ ಬಾರಿಗೆ ಅವ್ರು ರಿಟೈರ್ಡ್ ಆದ್ರು. ಮುಂಚೆ ಹೇಗಾಗಿತ್ತು, ಎರಡ್ ಸಾವಿರದ ಹನ್ನೊಂದಕ್ಕಿಂತ ಮುಂಚೆ ಅವ್ರಿಗೆ ರಿಟೈರ್ಮೆಂಟ್ ಪೀರಿಯಡ್ ಇರ್ಲಿಲ್ಲ, ಫಿಕ್ಸ್ ಆಗಿರ್ಲಿಲ್ಲ. ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಇಂದಿರಾ ಗಾಂಧೀಜಿ ಅವರ ಈ ಒಂದು ಟಿ ನರಸಿಂಹಪುರ ಮೈಸೂರಿನಲ್ಲಿ ಅಂಗನವಾಡಿಯನ್ನ ಪ್ರಪ್ರಥಮ ಬಾರಿಗೆ ಶುರು ಮಾಡಿದ್ರು. ಅಲ್ಲಿಂದ ಕೆಲಸ ಮಾಡಿದವರು ಎರಡ್ ಸಾವಿರದ ಹನ್ನೊಂದರವರೆಗೆ ಅವ್ರಿಗೆ ಇದೇ ವಯಸ್ಸಿಗೆನೆ ನೀವು ರಿಟೈರ್ಡ್ ಆಗ್ಬೇಕು ಅಂತ ಕಾನೂನು ಇರ್ಲಿಲ್ಲ. ಬಟ್ ಎರಡ್ ಸಾವಿರದ ಹನ್ನೊಂದಕ್ಕೆ ಬಂದ ಮೇಲೆ ಅವ್ರ ರಿಟೈರ್ಮೆಂಟ್ ಸ್ಟಾರ್ಟ್ ಆಯ್ತು. ಸೊ ಅವರ ಬೇಡಿಕೆ ಎರಡ್ ಸಾವಿರದ ಹನ್ನೊಂದರಿಂದ ನಮಗೆ ಕೊಡಿ ಅಂತ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿನಲ್ಲಿ, ಫೆಬ್ರವರಿ ಹದಿನೇಳರಂದು ಬೊಮ್ಮಾಯಿ ಅವರ ಸರ್ಕಾರ ಒಂದು ಡಿಸಿಷನ್ ಮಾಡ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಯಾರು ರಿಟೈರ್ಡ್ ಆಗ್ತಾರೋ ಯಾರು ಅಂತವರಿಗೆ ನಾವು ಗ್ರಾಚ್ಯುಟಿಯನ್ನ ಕೊಡ್ಬೇಕು ಅಂತ ಸರ್ಕಾರದ ಆದೇಶ ಇದೆ. ಸೊ ಅದಕ್ಕೆ ನಾವು ಕೂಡ ಈಗ ವಿಚಾರ ಮಾಡ್ತಾ ಇದೀವಿ, ಹನ್ನೊಂದರಿಂದ ಕೊಡ್ಬೇಕು, ಇಪ್ಪತ್ತ್ ಮೂರರಿಂದ ಕೊಡ್ಬೇಕು, ಅಥವಾ ಎರಡೆರಡು ವರ್ಷ ಮಾಡ್ಕೊಂಡು ಅವರ ಬೇಡಿಕೆಯನ್ನ ಈಡೇರಿಸ್ಬೇಕು ಅಂತ. ಬಟ್ ಗ್ರಾಚ್ಯುಟಿಯನ್ನ ನಾವು ಈಗಾಗ್ಲೇ ಮೂವತ್ತೊಂಬತ್ತು ಕೋಟಿಯನ್ನ ನಾವು ಇಪ್ಪತ್ ಮೂರನೇ ವರ್ಷದಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀ ತ್ರೀನಿಂದ ಯಾರ ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಮೂವತ್ತೊಂಬತ್ತು ಕೋಟಿ ಗ್ರಾಚ್ಯುಟಿಯನ್ನ ನಾವು ಹಂತ ಹಂತವಾಗಿ ಕೊಡ್ತಾ ಇದ್ದೀವಿ.
ಮೇಡಮ್, ರಾಜ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಹನಿ ಟ್ರ್ಯಾಪ್ ಜಾಸ್ತಿ ಸದ್ದು ಮಾಡ್ತಾ ಇದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಹನಿ ಟ್ರ್ಯಾಪ್ ಸದ್ದು ಮಾಡ್ತಾ ಇಲ್ಲ. ಸದನದಲ್ಲಿ ಗೌರವಾನ್ವಿತ ಸಚಿವರು, ಬಹಳ ಹಿರಿಯ ಸಚಿವರು ತಮಗೆ ಆದಂತ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ಈಗ ತನಿಖೆಗೆ ಆಗ್ರಹ ಮಾಡ್ತಾರೆ.
ಆ, ಇದು ಹೋಮ್ ಮಿನಿಸ್ಟರ್ ಈಗಾಗಲೇ ಈ ಪ್ರಶ್ನೆ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಸೊ ಇದು ಪ್ಯೂರ್ಲಿ ಮಾನ್ಯ ಸಚಿವರಾದಂತ ರಾಜನ್ ಅವರಿಗೆ ಸಂಬಂಧಪಟ್ಟಂತದ್ದು. ಆದ್ರೆ ಇದು ಬಹಳ ದುರದೃಷ್ಟಕರ. ಈ ರೀತಿ ಎಲ್ಲೂ ಆಗಬಾರ್ದು, ಯಾರಿಗೂ ಆಗಬಾರ್ದು. ಸೊ ಹೇಗೆ ಸಚಿವರು ಡಿಸಿಷನ್ ತಗೊಳ್ತಾರೆ, ಯಾವ ರೀತಿ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರು ಇದಕ್ಕೆ ಇದನ್ ಮಾಡ್ತಾರೆ, ಆ ರೀತಿ ಆಗ್ತದೆ.
ಯಾರು ಯಾರು ಮೇಡಮ್, ಯಾರು ಗರ್ಜಿಸ್ತಾರೆ ಅವರನ್ನ ಹೆದರಿಸುವಂತ ಕೆಲಸ ನಡೀತಾ ಇದೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು.
ಮೇಡಮ್, ಇವಾಗ ತಮ್ಮ ಇಲಾಖೆ
ಅದು ಬಹುಶಃ ಅವರನ್ನೇ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಪ್ರಶ್ನೆಗೆ ಉತ್ತರ ನಾನ್ ಕೊಡೋದು ಸಮಂಜಸ.
ಮೇಡಮ್, ಇವಾಗ ತಮ್ಮ
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಮೇಡಮ್, ಇವಾಗ ತಮ್ಮ ಇಲಾಖೆಯಲ್ಲಿ ಇವಾಗ ಮಕ್ಕಳ ಮತ್ತು ತಾಯಿಯನ್ನ ತಾವು ಆ, ಒಂದು ಸುರಕ್ಷಿತವಾಗಿ ಮಾಡ್ತಾ ಇದ್ದಾರೆ. ಈಗ ಹೆರಿಗೆಗೆ ಹೆರಿಗೆಗೆ ಸಂಬಂಧಪಟ್ಟಂತೆ ಆ ಸುರಕ್ಷತೆ ಬಗ್ಗೆ ತಮ್ಮ ಇಲಾಖೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ತಾ ಇದೆ?
ಆ ತಮಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಬಾಣಂತಿಯರ ಸಾವು ಯಾವ ರೀತಿಯಾಗಿ ಆಗಿತ್ತು. ಕೆಲವು ಡೂಪ್ಲಿಕೇಟ್ ಔಷಧಿಗಳ ಹಾವಳಿ ಆಗಿರ್ಬೋದು. ಮೊನ್ನೆ ನಡೆದಂತ ಸದನದಲ್ಲಿ ಅನೇಕ ಈ ರೀತಿಯ ಕ್ವಶನ್ಗಳು ಬಂತು. ಅದಕ್ಕೆ ಸಮರ್ಪಕವಾಗಿ ನಮ್ಮ ಸಚಿವರು ಆದಂತ ದಿನೇಶ್ ಗುಂಡೂರಾವ್ ಅವರು ಕೂಡ ಇದನ್ ಮಾಡಿದ್ದಾರೆ. ನಮ್ಮ ಇಲಾಖೆಯ ಜವಾಬ್ದಾರಿ ಏನು ಅಂತಂದ್ರೆ ಪೌಷ್ಟಿಕಾಂಶ. ನಮ್ಮ ಇಲಾಖೆಯ ಜವಾಬ್ದಾರಿ ಪೌಷ್ಟಿಕಾಂಶ. ಇದನ್ ಬಿಟ್ಟು ಹೊರತಾಗಿ ಜವಾಬ್ದಾರಿಯನ್ನು ಕೂಡ ನಾವು ಬಹಳಷ್ಟು ನಮ್ಮ ಇಲಾಖೆಯಲ್ಲಿ ಬಹಳಷ್ಟು ಸೆಕ್ಷನ್ಗಳಿದಾವೆ. ಸೊ ಅದನ್ನ ಎಲ್ಲ ನಾವು ತಗೊಳ್ತೀವಿ. ಆಶಾ ಕಾರ್ಯಕರ್ತರದ್ದು ಒಂದು ಜವಾಬ್ದಾರಿ ಇರುತ್ತೆ, ಆರೋಗ್ಯ ಇಲಾಖೆದು ಒಂದು ಜವಾಬ್ದಾರಿ ಇರುತ್ತೆ. ಸೊ ಎಲ್ರು ಸೇರ್ಕೊಂಡು ಈ ಏನು ಬಾಣಂತಿರೋ ಸಾವು ಪ್ರಕರಣ ಆಗಿರ್ಬೋದು, ಇದನ್ನೆಲ್ಲ ನಾವು ಎಲ್ಲರೂ ಕೂಡ್ಕೊಂಡು ಇದಕ್ಕೆ ಆ, ಕೈ ಜೋಡಿಸ್ತಾ ಇದೀವಿ. ಬಟ್ ಸ್ಪೆಷಲಿ ನಮ್ಮ ಇಲಾಖೆಗೆ ಬರುವಂತ ಜವಾಬ್ದಾರಿಯನ್ನ ನಾವು ಮಾಡ್ತೀವಿ. ಈಗ ತಾನೇ ಬಜೆಟ್ ಮುಗಿಸ್ ಬಂದಿದ್ದೀನಿ. ಬಜೆಟ್ ನಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ರು. ನಿಮಗೆ ಗೊತ್ತು, ಮೂವತ್ತೊಂಬತ್ತು ಮಾ ಸಾರಿ ಮೂವತ್ತು ಮಾರ್ಚು ಇದು ಇಯರ್ ಎಂಡ್ ಇರುತ್ತೆ. ತಮಗೂ ಎಲ್ಲರಿಗೂ ಗೊತ್ತು, ಮೂವತ್ತೊಂದು ಮಾರ್ಚು ಇಯರ್ ಎಂಡ್ ಇರುತ್ತೆ. ಸೊ ಈ ಮೂವತ್ತೊಂದು ಮಾರ್ಚ್ ಮುಗಿದ ತಕ್ಷಣ ಉಳಿದ ಎರಡು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ.
ಮೇಡಮ್, ಆರನೇ ಗ್ಯಾರಂಟಿ ಬಗ್ಗೆ ಆಶ್ವಾಸನೆ ತಮ್ಮ ನಾಯಕರಾದಂತ ಪ್ರಿಯಾಂಕಾ ಗಾಂಧಿ ಅವರು ಒಂದು ಆರನೇ ಗ್ಯಾರಂಟಿ ಬಗ್ಗೆ ತಮ್ಗೆ ಆದ್ರೆ ಕಾರ್ಯಕರ್ತರಿಗೆ ಒಂದು ಗೌರವಧನವನ್ನು ಹೆಚ್ಚಳ ಮಾಡ್ತೀವಿ ಮತ್ತು
ಏನದು ಆರನೇ ಗ್ಯಾರಂಟಿ? ಬಹಳಷ್ಟು ಹೋಮ್ ವರ್ಕ್ ಮಾಡ್ಕೊಂಡ್ ಬಂದಿದ್ದಾರೆ ನನ್ನ ಅಣ್ಣ ತಮ್ಮಂದ್ರು. ಆರನೇ ಗ್ಯಾರಂಟಿ ಬಗ್ಗೆ ಅಂತೂ ನನಗ್ ಗೊತ್ತಿಲ್ಲ. ಬಟ್ ನಮ್ಮ ಅಂಗನವಾಡಿಯ ಯೂನಿಯನ್ ಎಲ್ಲ ಲೀಡರು ನನ್ನ ಗಮನಕ್ಕೆ ತಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಮ್ಮ ಅಂಗನವಾಡಿಯ ಯೂನಿಯನ್ಗಳ ಲೀಡರ್ಗಳ ಮೀಟಿಂಗ್ ಅನ್ನು ಕೂಡ ಮಾಡಿಸಿದ್ದೀನಿ. ಸೊ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ನನ್ಗೆ ಸಂತೋಷ ಅನ್ಸುತ್ತೆ ಅವರ ಒಂದು ಬೇಡಿಕೆಗೆ. ಯಾಕಂತಂದ್ರೆ ಎರಡ್ ಸಾವಿರದ ಹದಿನೇಳಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದ್ದಾಗ್ಲೇನೆ ಅವರ ಗೌರವಧನವನ್ನ ಎರಡ್ ಸಾವಿರ ಹೆಚ್ಚಿಗೆ ಮಾಡಿ, ಅದಾದ್ಮೇಲೆ ಯಾವ ಸರ್ಕಾರಗಳು ಹೆಚ್ಚಿಗೆ ಮಾಡ್ಲಿಲ್ಲ.
ಆಮೇಲೆ ಕೇಂದ್ರ ಸರ್ಕಾರ ಬರೀ ಎರಡ್ ಸಾವಿರ ಕೊಡುತ್ತೆ, ಅದಕ್ಕೆ ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತುವರೆ ಸಾವಿರ ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಡುತ್ತೆ ಗೌರವಧನ. ಕೇಂದ್ರದಿಂದ ಬರೀ ಎರಡೂವರೆ ಸಾವಿರ ಬರುತ್ತೆ. ಸೊ ಕೇಂದ್ರದಲ್ಲೂ ಕೂಡ ಸುಮಾರು ಹದಿನೈದು ವರ್ಷದ ಹತ್ತು ಹದಿನೈದು ವರ್ಷದಿಂದ ಅಂಗನವಾಡಿಯ ಕಾರ್ಯಕರ್ತರಾಗ್ಲಿ ಸಹಾಯಕಿಯರದಾಗ್ಲಿ ಗೌರವಧನ ಹಂಚಿಕೆ ಮಾಡ್ಲಿಲ್ಲ. ಸೊ ನಾವು ಈ ಬಜೆಟ್ ನಲ್ಲಿ ಘೋಷಣೆ ಮಾಡಿದೀವಿ, ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ, ಸಹಾಯಕಿಯರಿಗೆ ಆ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ನ ನಾವು ಏಳ್ನೂರ ಐವತ್ತು ಸಾರಿ ಏಳ್ನೂರ ಐವತ್ತನ್ನ ನಾವು ಘೋಷಣೆ ಮಾಡಿದೀವಿ. ಅವರು ಆರನೇ ಬೇಡಿಕೆ, ಆರನೇ ಗ್ಯಾರಂಟಿಯ ಬೇಡಿಕೆ ಏನಿದೆಯೋ ಇನ್ನು ಮೂರುವರೆ ವರ್ಷ ನಮ್ಮ ಸರ್ಕಾರ ಸದೃಢವಾಗಿದೆ, ಅಷ್ಟ್ರೊಳಗಡೆ ಅವರ ಆರನೇ ಗ್ಯಾರಂಟಿ ಕೂಡ ಈಡೇರಿಸ್ತೀವಿ.
ಮೇಡಮ್, ಕಳೆದ ಬಜೆಟ್ ನಲ್ಲಿ ಬೆಳಗಾವಿ ವಿಭಜನೆ ಬಗ್ಗೆ ಮಾತಾಗತ್ತೆ, ವಿಭಜನೆ ಆಗತ್ತೆ ಅನ್ನುವಂತೆಲ್ಲ ನಿರೀಕ್ಷೆಗಳಿತ್ತು. ನಾವು ಕೂಡ ವಿಚಾರವಾಗಿ ದನಿ ಎತ್ತಿದ್ರಿ.
ಹೌದು,
ಅದು ಯಾವ ಯಾವ್ದು?
ಅದ್ರ ಬಗ್ಗೆ ಇನ್ನೊಮ್ಮೆ ಮಾತಾಡ್ತೀನಿ. ನಂದು ಪ್ರಮುಖವಾಗಿ ಬ್ರದರ್ ತಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನು ಏನೇ ಕಾರ್ಯಕ್ರಮ ಮಾಡಿದ್ರು ಬಹಳ ವಿನೂತನವಾಗಿ ವಿಶೇಷವಾಗಿ ಮಾಡ್ತೀನಿ. ಇದು ನಾಳೆ ಒಂದು ಕಾರ್ಯಕ್ರಮ ಮಾದರಿ ಆಗ್ಲಿ ಅನ್ನೋದು ನನ್ನ ಆಸೆ. ಎಲ್ಲರಿಗೂ ಒಂದು ಒಂದು ದಿನ ಅವರು ಬಂದು ಮನೆ ಬಿಟ್ಟು ಈಚೆ ಬಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಸರ್ಕಾರ ಮನೆ ಬಾಗಿಲಿಗೆ ಹೋಗಿ ಅವ್ರು ಮಾಡ್ತಾ ಇದೆ ಅಂದ್ರೆ ಸರ್ಕಾರ ಕೂಡ ಈ ರೀತಿ ಮಾಡ್ಬೋದಂತ ಅವ್ರು ಆನಂದಿಸ್ಬೇಕು. ಅದು ನನ್ನ ಇಂಟೆನ್ಷನ್ ಇದೆ. ಜಿಲ್ಲಾ ವಿಭಜನೆ ಆಗಿರ್ಬೋದು, ಇನ್ನೊಂದು ನೀವೇನೋ ಕೇಳಿದ್ರಿ ಅದ್ರ ಬಗ್ಗೆ ಆಗಿರ್ಬೋದು, ನೀವು ನಾಳೆ ಸಾಯಂಕಾಲ ಕೇಳಿ ನಾನು ಖಂಡಿತವಾಗ್ಲೂ.